ಸರ್, ಕಾರ್ಯಕ್ರಮಕ್ಕೆ ನಿಮಗೆ ಆತ್ಮೀಯ ಸ್ವಾಗತ. ಸರ್, ಈಗ ನಾನು ಇಲ್ಲಿ ನಿಮ್ಮನ್ನು ಇವತ್ತು ಭೇಟಿ ಮಾಡೋದಕ್ಕೆ ಕಾರಣ ಏನಂದರೆ, ನನಗೊಂದು ಡೌಟ್ ಇದೆ. ಈ ನಮ್ಮ ಪೂವರ್ ಟಿವಿಯ MD ಒಂದು ಕಡೆ ಒಂದು ಹಳೆಯ ಎಪಿಸೋಡ್ ಇದು ಇರಲಿ, ಆದ್ರೂ ಒಂದು ಕಡೆ ನೋಡಿ ಇಲ್ಲಿ ಏನು ಮಾತಾಡ್ತಾ ಇದ್ದಾನೆ ಅಂದರೆ,
ಅದರ ನಂತರ ನಮಗೆ ಇದ್ದ ಎರಡೇ ಡೌಟ್ಗಳು, ಇದರಲ್ಲಿದ್ದ ಎರಡು ಎಂಟ್ರಿಗಳು ವೆರಿ ಇಂಪಾರ್ಟೆಂಟ್. ಯಾಕಂದರೆ ಒಂದು 28 ಆಗಸ್ಟ್ 2012 ನೋಡಿ, ಇದು ಈ ಎಂಟ್ರಿ 2 21/8/2017, ಅಂದರೆ ಸೌಜನ್ಯನ ಅತ್ಯಾಚಾರ ಆಗುವ ಮೊದಲು, ಸೌಜನ್ಯನ ಮರ್ಡರ್ ಆಗುವ ಮೊದಲು ನಿಶ್ಚಲ್ ಜೈನ್ ಅವರು ಭಾರತ ದೇಶವನ್ನು ಅವರ ಸ್ಟಡಿ ಮಾಡಲಿಕ್ಕೆ ಬಿಟ್ಟಿದ್ದಾರೆ ಅನ್ನುವ ಒಂದು. ಆದರೆ ಇನ್ನೊಂದು ಸೀಲು ಯಾವುದಂದ್ರೆ 28 ಡಿಸೆಂಬರ್ 2012.
ಸೊ ಇಲ್ಲಿ ಏನು ಹೇಳ್ತಾ ಇದ್ದಾನೆ ಅಂದರೆ, 21ನೇ ತಾರೀಕು ಆಗಸ್ಟ್ 21ನೇ ತಾರೀಕು 2012ರಿಂದ 28 ಡಿಸೆಂಬರ್ 2012ರವರೆಗೂ ಆ ವ್ಯಕ್ತಿ ಇಲ್ಲಿ ಇರಲಿಲ್ಲ, ಇಂಡಿಯಾದಲ್ಲಿ ಇರಲಿಲ್ಲ ಅಂತ ಹೇಳ್ತಾ ಇದ್ದಾನೆ. ಇದ್ರ ಬಗ್ಗೆ ಒಂದು ಕ್ಲಾರಿಟಿ ಕೊಡಿ ಸರ್. ಯಾಕಂದರೆ ನೀವು ನನ್ನ ಹತ್ರ ಇನ್ನೊಂದು ಸರಿ ಇದರಿಂದ ಹಿಂದೆ ಒಂದು ಸರಿ ಮಾತಾಡಬೇಕಾದ್ರೂ ನೀವು ಹೇಳಿದ್ರಿ ನನಗೆ, ನಾನು ಎಲ್ಲಿ ಬೇಕಾದ್ರೂ ಬಂದು ಆಣೆ ಪ್ರಮಾಣ ಮಾಡೋಕ್ಕೆ ತಯಾರಿದ್ದೀನಿ, ಅವನಿದ್ದ ಇಲ್ಲಿ ಅಂತ. ಸೊ ಇದ್ರ ಬಗ್ಗೆ ಏನು ಕ್ಲಾರಿಟಿ ಕೊಡ್ತೀರಾ ಸರ್?
ಇವ ಏನಂತ ಹೇಳ್ತಾನೆ, 2021 ಅಲ್ಲ 2022 ಆಗಸ್ಟಲ್ಲಿ ಅಮೇರಿಕ ಹೋಗಿದ್ದಾನಂತ, 12ರಲ್ಲಿ ಅಮೇರಿಕಾಗೆ ಹೋಗಿದ್ದಾನೆ ಅಂತ ಹೇಳ್ತಾ ಇದ್ದಾನೆ.
21 ಅಲ್ಲ, 2012. ಹೌದು ಹೌದು,
ಇದೇ ಇವ ಅತ್ಯಾಚಾರಿ ಇದ್ದಾನಲ್ಲ, ಇವ ಹೇಳ್ತಾ ಇದ್ದಾನ, ಇವನ ದೊಡ್ಡಪ್ಪ ಏನಂತ ಹೇಳ್ತಾ ಇದ್ದಾನೆ, ಪ್ರಭಾವಿ ಅತ್ಯಾಚಾರಿ. ಅವನ ಸ್ಟೇಟ್ಮೆಂಟ್ ನೋಡಿದ್ರೆ ನೀವು, ಅದು ಬೈಟು ಯಾವುದೊಂದು ಸ್ಟೇಟ್ಮೆಂಟ್ ಇದೆ, ಅಂದರೆ ಪ್ರೆಸ್ ಮೀಟಿಂಗ್ ಮಾಡಲ್ಲ, ಮನೆಯಲ್ಲೇ ಕೂತು ಮಾಡಿಬಿಟ್ಟು ಕಳಿಸ್ತಾ ಇರೋದು, ಇಲ್ಲ ಅಲ್ಲಿ ಮೀಡಿಯಾನ ಕರೆಸೋದು.
ಇಲ್ಲ. ಹ್ಞೂ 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 ಹ್ಞೂ
ಅದರಲ್ಲಿ ಕೊಟ್ಟಿದ್ದಾನೆ 2011 2011 ಆಗಸ್ಟ್ ತಿಂಗಳಲ್ಲಿ ನನ್ನ ತಮ್ಮನ ಮಗ ಅಮೇರಿಕಕ್ಕೆ ಚರಂಡಿ ನೀರು ಕುಡಲಿಕ್ಕೋ ಅಲ್ಲಿ ವೇಸ್ಟ್ ಹಾಲು ಕುಡಲಿಕ್ಕೆ ನಾವು ಹೋಗಿದ್ದಾನಂತೆ.
ಹ್ಞೂ ಹ್ಞೂ ಅಂದರೆ ಅಲ್ಲಿ ಒಂದು ವರ್ಷ ಡಿಫ್ರೆನ್ಸ್ ಆಯ್ತು. ಈ ಹೇಳಿಕೆಗೂ ಆ ಹೇಳಿಕೆಗೂ ಒಂದು ವರ್ಷ ಡಿಫ್ರೆನ್ಸ್ ಇದೆ.
ಹೌದು ಹೌದು, 2011 ಪ್ರತಿಯೊಬ್ಬರಿಗೂ ನೋಡ್ಬೋದು.
ಹ್ಞೂ
ಇದರಲ್ಲಿ ಯಾವುದು ಸುವರ್ಣ ನ್ಯೂಸ್ ಚಾನಲ್ ಇದೆ, ಹೆಂಗೋ ಅವ್ರದ್ದೇ ಚಾನಲ್ ತಾನೆ, ಅದರಲ್ಲಿದೆ.
ಹ್ಞೂ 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 ಹ್ಞೂ
2011 ಹೋಗಿರೋದು. 2012 ಡಿಸೆಂಬರ್ ತಿಂಗಳಲ್ಲಿ ಅವ ಭಾರತಕ್ಕೆ ಬಂದಿರೋದಂತ.
ಹ್ಞೂ
ಅದೇನು ಕೇಳ್ತಾ ಇಲ್ಲ. ಹಾಗಾದರೆ ಇವರು ಹೇಳೋ ಪ್ರಕಾರ 21 ಆಗಸ್ಟ್ 2012ಕ್ಕೆ ಹೋಗಿದ್ದಾನಂತ ಹೇಳ್ತಾ ಇದ್ದಾನಲ್ಲ, ಅದೇನು ಸರ್ ಅದು?
ಹೌದು, ಅಲ್ಲಿ ಒಂದು ವರ್ಷ ಡಿಫ್ರೆನ್ಸ್ ಆಯ್ತಲ್ಲ ಸರ್ ಹಂಗಾರಲ್ಲಿ.
ಹೌದು, ಯಾಕೆ?
ಈಗ ಅವರು ಮಾತಾಡೋದಕ್ಕೂ ಈ TV ಒಂದು ಮಾತಾಡೋದಕ್ಕೂ ಒಂದು ವರ್ಷ ಡಿಫ್ರೆನ್ಸ್ ಇದು ಬರ್ತಾ ಇದೆ ಅಲ್ಲಿ.
ನಾನು ಹೇಳಿರೋದಲ್ಲ, ಅವ್ರು ಹೇಳ್ದಲ್ಲಿ ನಾನು ಹೇಳ್ತಾ ಇರೋದು.
ಹೌದು, ಈ ಅಲ್ಲ, ಈ ದ್ವಂದ್ವ ಹೇಳಿಕೆಗಳು ಏನಕ್ಕೆ ಇದು ಅಂತ?
ಹೌದು.
ಹ್ಞೂ
ಮತ್ತು ಇನ್ನೊಂದು ವಿಷಯ, ಎಲ್ಲವನ್ನೂ ಫೋಟೋ ತೆಗೆದುಬಿಟ್ಟು ತೋರಿಸ್ತಾ ಇದ್ದಾನಲ್ಲ, ಇವರ ಯೋಗ್ಯತೆಗೆ ನನ್ನ ಪಾಸ್ಪೋರ್ಟದ್ದು ವಿಡಿಯೋ ಮಾಡಲಿಕ್ಕೆ ಆಗಲ್ವ?
ಹೌದು,
ಪಾಸ್ಪೋರ್ಟ್ ಜೆರಾಕ್ಸ್ ತೆಗಿಲಿಕ್ಕೆ ಆಗಲ್ಲ ಇವರಿಗೆ. ಪಾಸ್ಪೋರ್ಟ್ ಜೆರಾಕ್ಸ್ ತೆಗೆದುಬಿಟ್ಟು ಒಂದೊಂದೇ ಪೇಜ್ ತೆಗೆದು ತೋರಿಸ್ಬೋದಲ್ಲ. ಒಂದನೇ ಪೇಜು ಅವನ ಹೆಸರು, ಅತ್ಯಾಚಾರಿಗಳ ಹೆಸರು, ಯಾರೆಲ್ಲ ಇದ್ದಾರೆ ಅಂತ, ಯಾವ ಡೇಟಿಗೆ ಯಾವ ಯಾವ ಡೇಟಿಗೆ ಅಮೇರಿಕಕ್ಕೆ ಹೋದ, ಇಲ್ಲ ಇನ್ನೊಂದು ದೇಶಕ್ಕೆ ಹೋದ ಅಂತ ಎಲ್ಲ ಡಿಟೇಲ್ ತೋರಿಸ್ಬೋದಿತ್ತಲ್ಲ.
ಹೌದು.
ಇಲ್ಲ, ಇವಾಗ ಏನು ಕೇಳಬೇಕು? ಇವನ ಅವ ಅತ್ಯಾಚಾರ ಅಪ್ಪ ಇದ್ದಾನಲ್ಲ ಅಲ್ಲಿ, ಅತ್ಯಾಚಾರಿ ಇದ್ದಾನಲ್ಲ, ಅತ್ಯಾಚಾರ ಪ್ರಭಾವಿ ವ್ಯಕ್ತಿಯೂ ಇದ್ದಾನಲ್ಲ ಅಲ್ಲಿ.
ಹ್ಞೂ ಇವನು ಹೌದು, ಇವನು ಪದೇ ಪದೇ ಅವನ್ನ ಸಿಕ್ಕಾಪಟ್ಟೆ ಹೊಗಳ್ತಾ ಇದ್ದಾನೆ, ಏನಕ್ಕೆ ಅಂತಾನೆ ಗೊತ್ತಾಗ್ತಾ ಇಲ್ಲ.
ಅಲ್ಲ, ಅಲ್ಲಿಂದ ಸಕ್ಕರೆ ಕೊಡುವಾಗ ಸ್ವೀಟ್ ಇರುವಾಗ ಅದು ತಾನೇ ಹೇಳ್ಬೇಕು.
ಹ್ಞೂ
ಸ್ವೀಟ್ ತಿಂತಾರೆ ಚೆನ್ನಾಗಿದೆ ಚೆನ್ನಾಗಿದೆ ಅಂತಾನೆ ಹೇಳಬೇಕು. ಕೈ ಇದ್ರೆ ತಾನೇ ಹೇಳುವೆ, ಕೈ ಇದೆ ಅಂತ ಉಗಿಯುವುದು. ಅದನ್ನೇ ಅವ ಮಾಡ್ದ, ಬೇರೆ ಏನು ಮಾಡ್ತಾ ಇಲ್ಲ.
ಹ್ಞೂ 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 ಹ್ಞೂ
ಮತ್ತು ನಾಯಿ ಅಂತ ಹೇಳ್ತಾ, ನಾಯಿ ಯಾರು? ಅವನಪ್ಪ ನಾಯಿ.
ಅಲ್ಲ, ನೋಡಿ ಮಾತಾಡೋ ಲ್ಯಾಂಗ್ವೇಜ್ ನೋಡಿ, ಒಬ್ಬ TV MD ಆಗ್ಬಿಟ್ಟು, TV channel MD ಆಗ್ಬಿಟ್ಟು ಮಾತಾಡೋ ಮಾತುಗಳು ನೋಡಿ ಅವನು.
ಹೋರಾಟಗಾರಲ್ಲ ನಾಯಿ, ಅವನಪ್ಪ ನಾಯಿ. ಅದಕ್ಕೆ ನೀವು ಹೇಳ್ತಾ ಇರೋದು ನಾವು ಆ TV MD ಅಂತ ಹೇಳುವಂಗಿಲ್ವಲ್ಲ, ಅದಕ್ಕೆ ಗೊತ್ತಲ್ಲ, ಚಪ್ಪಲಿ ಏಟು ಹೆಣ್ಣು ಮಕ್ಕಳು ಹೊಡಿತಾ ಇರೋದು.
ಹಾಂ, ಅದು ಇದೆ ಇದರಲ್ಲಿ, ಅದನ್ನು ಡಿಸ್ಪ್ಲೇ ಮಾಡ್ತೀನಿ ನಾನು.
ಹಾಂ ಅಲ್ವಾ? ಇನ್ನೊಂದು ಅಲ್ಲ, 7ನೇ ಕ್ಲಾಸ್ 7.5 ಕ್ಲಾಸ್ ಅಂತ.
ಹ್ಞೂ.
ಇವನಿಗಿಂತ ಬುದ್ಧಿ ಇದೆ ಅವರಿಗೆ, ಇವರಿಗಿಂತ ಎಷ್ಟೋ ಬುದ್ಧಿ ಇದೆ. ಇವನ ಥರ ಲಪ್ಟ ಕೆಲಸ ಮಾಡ್ತಾ ಇಲ್ಲ, ಎಲ್ಲಿಂದಲೋ ಎಂಜಲ ಕಾಸು ಈಸ್ಕೊಂಡು ಕೂತು ಮಾಡುವ ಕೆಲಸ ಮಾಡ್ತಾ ಇಲ್ಲ, ಯಾರಿಗೋ ಟೊಪ್ಪಿ ಹಾಕೋ ಕೆಲಸನ ಮಾಡ್ತಾ ಇಲ್ಲ, ಯಾರಿಗೋ 50-40 ಅಂತ ಕೊಡ್ತೀವಿ ಅಂತ ಕೆಲಸ ಮಾಡಿ ಅಂತ ಹೇಳಿ ಎಲ್ಲ ತಿಂದಿರುವ ಕೆಲಸನೂ ಇವರು ಮಾಡ್ತಾ ಇಲ್ಲ. ಎಲ್ಲ ನಾವು ಹೇಳ್ತೀವಿ, ನಿನ್ನ ನಾವು ಎಲ್ಲ ಅನುಭವಗಳನ್ನು ಹೊರಗೆ ಹಾಕ್ತೀವಿ, ಒಂದೊಂದೇನೆ ಹಾಕ್ತೀವಿ ನಾವು.
ಆಮೇಲೆ ಇನ್ನೊಂದು ಕಡೆ ಇದೇ ಇದರಲ್ಲಿ ಎಪಿಸೋಡಲ್ಲಿ ಮಾತಾಡ್ತಾ, ಇದು 4 ತಿಂಗಳ ಹಿಂದೆ ಮಾತಾಡಿರೋದು, ಏನಂತಾನೆ ಅಂದರೆ, ನಾವು ಸೌಜನ್ಯ ಪರ ಹೋರಾಟದಲ್ಲಿ ಇದ್ದೀವಿ, ಈಗ ಸ್ಟಾರ್ಟ್ ಮಾಡ್ತಾ ಇದ್ದೀವಿ, ಮುಂದೆ ಇದ್ದೇ ಇರ್ತೀವಿ ಅಂತ ಹೇಳ್ತಾನೆ. ಎಲ್ಲಿದ್ದಾನೆ, ಎಲ್ಲೋದ?
ಇವಾಗ ಬರಲಿ, ಇವಾಗ ಇವ ಬಂದು ಮಾಡಲಿ.
ಹ್ಞೂ
ಇವಾಗ ಗೊತ್ತಾಯ್ತಲ್ಲ ಜನರು ಇವಾಗ ತಮ್ಮ ಮಾಧ್ಯಮಕ್ಕೆ ಇನ್ನೊಂದು ಮಾಧ್ಯಮಕ್ಕೆ ಎಷ್ಟು ಜನರಿಗೆ ಅಲ್ಲಿ ಅನ್ಯಾಯ ಆಗಿದೆ, ಯಾವ ರೀತಿಯಲ್ಲ ಆಗಿದೆ. ಅಲ್ಲಿ ಆ ಡಿ ನಂಬರ್ ಆಟೋ ಅವರು ಇವರ ಹಣಬರನ್ನು ಹೇಳ್ತಾ ಇದ್ದಾರೆ ತಾನೇ.
ಹೌದು
ಹಾಂ ಮಾಡಲಿ, ಖಾಲಿ ಕರ್ಕೊಂಡೋಗಿ ಗುಲ್ಬರ್ಗದ ಗರ್ಭಿಣಿ ಹೆಣ್ಮಗಳನ್ನು ಅತ್ಯಾಚಾರ ಮಾಡಿರೋದು ಇವರ ಯಾರೋ ಸೂಪರ್ವೈಸರೆಲ್ಲ ಸೇರಿ, ಅದು ತಾನೇ ಅದನ್ನ ಹೇಳ್ತಾ ಇದ್ದಾರಲ್ಲ.
ಹೌದು ಹೌದು.
ಎಲ್ಲ ತಂದು ಕೊಡ್ತೀವಿ ನಾವು, ಸಾಕ್ಷಿ ಸಮೇತ ತಂದು ಕೊಡ್ತೀವಿ. ಅದನ್ನೆಲ್ಲ ಹೇಳಿ, ಅದನ್ನೆಲ್ಲ ಬಿಡಿಸಿ ಬಿಡಿಸಿ ಹೇಳಿ. ಅಲ್ಲಿಂದ ಆಟೋ ಅವರು ಓಡಿಸೋ ಓಡಿ ಹೋಗಿರೋದು ಯಾವ ರೀತಿ ಆಟೋದವರ ಕಾಟಾಚಾರ ಇದೆ, ಡಿ ನಂಬರ್ ಆಟೋದವರ ಕಾಟಾಚಾರ ಇದೆ, ಎಲ್ಲ ತೋರಿಸಿರಿ. ಒಂದನ್ನೇ ಏನಕ್ಕೆ ತೋರಿಸ್ತಾರದು? ಅವನ್ನು ಮಾತ್ರ ಏನೇ ಅತ್ಯಾಚಾರಿ ಮಾತ್ರ ತೋರಿಸ್ಬೇಕು. ಮತ್ತು ಯಾರಿಗೆ ಹೇಳ್ತಾನೆ ಸ್ವಾಮಿ ಇವಾಗ ಇಲ್ಲಿ ಇರಲಿ ಅಂತ ಯಾರಿಗೆ ಹೇಳ್ತಾ ಇದ್ದಾನೆ ಇವಾಗ ಯೋಗ್ಯತೆಗೆ? ಹಾಂ, ಅವ್ರು ಅಲ್ಲಿ ಹಾಸ್ಪಿಟ್ಲ್ ಇತ್ತಲ್ಲ, ಅಲ್ಲಿ ಆ ಹಾಸ್ಪಿಟಲ್ ಗೇಟ್ ಮುಖಾಂತರ ತಾನೇ ಬಾಡ್ ತಂದಿರೋದು.
ಹ್ಞೂ
ಫಸ್ಟು ಮೊದಲನೇದಾಗಿ ಓಮನಿ, ಆ ನಂತರ ಅತ್ಯಾಚಾರಿಯ ಅಪ್ಪನ ಕಾರ್ ಇತ್ತು, ಆ ಕಾರ್ ಮುಖಾಂತರ ತಂದು ವೇಸ್ಟ್ ತಂದು ಬಿಸಾಕಿ ಹೋಗಿರೋದು.
ಹ್ಞೂ ಹ್ಞೂ
ಆ 9ನೇ ತಾರೀಕಾಗಿ 8, 7, 6ನೇ ತಾರೀಕು ಸಮೇತ ಅಲ್ಲಿ ಬಂದು ಓಡಾಡ್ತಾ ಇದ್ದವ. ಇವಾಗ ಯಾರಿಗೆ ಹೇಳ್ತಾ ಇದ್ದಾನೆ?
ಹ್ಞೂ ಹ್ಞೂ
ನಾ ಇನ್ನೊಂದು ಕಡೆ ಹೇಳಿದಾನಲ್ಲ, 2ನೇ ತಾರೀಕು ಅಕ್ಟೋಬರ್ 2ನೇ ತಾರೀಕು ಕ್ರಿಕೆಟ್ ಉದ್ಘಾಟನೆ ಮಾಡಿರೋದು ಯಾರಂತ?
ಹಾಂ, ಇದು ಕ್ರಿಕೆಟ್ ಮ್ಯಾಚ್. ಹ್ಞೂ
ಹೌದು, ನನ್ನ ಹತ್ರ ವೀಡಿಯೋ ಇತ್ತು. ಅದಕ್ಕೆ ಮುಂಚೆ ಎಲ್ಲ ಹಾಕ್ಲಿಕ್ಕೆ ಪ್ರಾರಂಭ ಮಾಡಿದ್ರಲ್ಲ,
ಹ್ಞೂ
ಆ ಜಾಗದಿಂದ ಸ್ವಲ್ಪ ತಕರಾರಿತ್ತು, ಅದಕ್ಕೋಸ್ಕರ ಸ್ವಲ್ಪ ಟೈಮ್ ನಿಲ್ಲಿಸಿಟ್ಟು ಆಮೇಲೆ ಅಲ್ಲಿ ಉದ್ಘಾಟನೆ ಮಾಡಿರೋದು.
ಹ್ಞೂ ಹ್ಞೂ ಹ್ಞೂ
ಅಲ್ಲಿ ಮಂಜುಶ್ರೀ ಫ್ರೆಂಟದ್ದು ಇವ್ರದ್ದಿದೆ, ಅದು ಮ್ಯಾನೇಜರ್ ಮಗನು ಇವನ ಕ್ಲಾಸ್ಮೇಟು.
ಹ್ಞೂ
ಸೌಜನ್ಯ ಅತ್ಯಾಚಾರ ಮಾಡಿ ಆ ನಂತರ ಈ ಅಲ್ಕಲ್ ಕಚನ ಹೋಗಿ ಆ ಪಾರ್ಟಿ ಮಾಡಿದ್ರು. ಅವನು ಅವನ ಮಂಜುಶ್ರೀ ಮಗನು ಇವನು ಅವನ ಮನೆಯಲ್ಲಿ ಮಾಡಿರೋದು. 11 ತಾರೀಕು ಬೆಳಗ್ಗೆ ಜಾವ ಸೌಜನ್ಯ ಸಂಬಂಧಿಕರೇ ಮಂಗಳೂರಿಗೆ ಕಳಿಸಿರೋದು. ದೇನಿ ಇವನಿಗೆ ಸಿಗಲಿಲ್ವಾ? ಇವ ಅಲ್ಲಿದ್ದ ಸೆಕ್ಯೂರಿಟಿಯನ್ನು ಯಾರನ್ನಾದರೂ ಎಂಕ್ವೈರಿ ಮಾಡಿದಾರ? ಯಾರನ್ನಾದರೂ ಎಂಕ್ವೈರಿ ಮಾಡಿದಾರ? ಇವ ಏನೀಗ ಮಹೇಶನ್ನ ಹೋರಾಟಕ್ಕೆ ಇಷ್ಟಿವ ಶಕ್ತಿ ಬಂತು, ಗಿರೀಶನ್ನವರಾಗಲಿ ಪ್ರಸನ್ನಕ್ಕನಾಗಲಿ ನಮ್ಮ ತಮ್ಮಣ್ಣ ಶೆಟ್ಟರು ಎಲ್ಲ ಸೇರಿ ಶಕ್ತಿ ಬರುವಾಗ ಪ್ರತಿಯೊಬ್ಬರು ಗುಹೆ ಒಳಗೆ ಇದ್ದವರೆಲ್ಲ ಹೊರಗೆ ಬರ್ತಾ ಇದ್ದಾರೆ. ಪ್ರತಿಯೊಬ್ಬರು ಬಂದಾಯಿತು, ಒಬ್ಬೊಬ್ಬರು ಒಂದೊಂದು ಸ್ಟೇಟ್ಮೆಂಟ್ ಕೊಟ್ಟಾಯಿತು.
ಹೌದು ಹೌದು
ಇವು ಹೆಂಗೂ SIT ತನಿಖೆ ರಚನೆ ಆಗಿ ಆಗುತ್ತೆ, SIT ತನಿಖೆ ರಚನೆ ಆಗುತ್ತೆ, ತನಿಖೆ ಆಗುತ್ತೆ. ತನಿಖೆ ಆಗುವಾಗ ಆ ಸಾಕ್ಷಿಯವರು ಒಬ್ಬೊಬ್ಬರೇ ಬಂದು ಕೋರ್ಟಿಗೆ ಹೇಳ್ತಾರೆ. ಯಾರು ತನಿಖೆ ದಂಡ ಅವರ ಮುಂದೆ ಹೇಳ್ತಾರೆ, ಆವತ್ತು ಸತ್ಯ ಬರುತ್ತೆ.
ಹೌದು.
ಅಲ್ಲಿವರೆಗೂ ನಾವು ಸ್ವಲ್ಪ ವೇಟ್ ಮಾಡೋಣ. ನಮಗೆ ಕೆಲಸ ಮಾಡಲಿಕ್ಕೆ ಬರಲ್ಲ ಅಂತಲ್ಲ, ಕೆಲಸ ಮಾಡಲಿಕ್ಕೆ ನಮಗೂ ಬರುತ್ತೆ, ಆದರೆ ಕಾನೂನು ಚೌಕಟ್ಟಲ್ಲಿ ಏನಾತ ನೋಡೋಣ. ಅವತ್ತು ಯಾರು ಇವರನ್ನೆಲ್ಲ ಎತ್ತಿ ಮೇಲೆ ಕೂರಿಸಾರಲ್ಲ, ದೇವರು ದೇವರಂತೇಳಿ, ದೇವಮಾನವ ದೇವರು, ಅವರೆಲ್ಲ ನಮಗೆ ಊಟ ಇಲ್ಲ, ಗಂಜಿ ಇಲ್ಲ, ಅವರೇ ಮನೆ ಕಟ್ಟಿಸಿಕೊಟ್ಟಿರೋದು, ಅವರಿಲ್ಲ ಮನೆ ಇರಲ್ಲ ಅಂತ ಹೇಳ್ತಾ ಇದ್ದಾರಲ್ಲ, ಅವರೆಲ್ಲ ಚಪ್ಪಲಿ ಪರ್ಕೆ ತಗೊಂಡು ಹೋಗೋ ಸಮಯ ಬರ್ತಾಯಿದೆ. ಅದನ್ನೇ ನಾನು ಹೇಳ್ತೇನೆ, ಸ್ವಲ್ಪ ವೇಟ್ ಮಾಡಿ. SIT ತನಿಖೆ ಪ್ರಾರಂಭ ಆಗುವಾಗ ಇವರೇನು ಹೇಳ್ತಾ ಇದ್ದಾರಲ್ಲ, ನಮಗೆ ಕೇಂದ್ರ ಸರ್ಕಾರ ಇದು ಕೊಟ್ಟಿರೋದಂತೇನಾ ತನಿಖೆ ಮಾಡಿ ರಿಪೋರ್ಟ್ ಕೊಟ್ಟು, ಆ ರಿಪೋರ್ಟ್ ಯಾಕೆ ತೋರಿಸ್ತಾ ಇಲ್ಲ?
ಹ್ಞೂ ಹ್ಞೂ
ಆ ರಿಪೋರ್ಟ್ ತೋರಿಸ್ಬೇಕು ತಾನೇ, ಎಲ್ಲೋ ಕೊಟ್ಟಿಲ್ಲ ಅಲ್ಲಿ ಮಾತ್ರ ಕೊಟ್ಟಿರೋದಂತ. ಏನು ಇವರು ಹೇಳುವಂಗೆ ಕೊಡಲಿಕ್ಕೇನಾ ಇದು ದೊಡ್ಡ ಇದು ಏನೋ ಏನಂತ ಹೇಳಿ ಇಂಟರ್ನ್ಯಾಷನಲ್ ಲೆವೆಲಲ್ಲಿರುವಂಥ ಇವರು ಹೇಳುವಾಗ ಕೊಡಲಿಕ್ಕಿರೋದು ಇದು. ಅಷ್ಟು ಬೇಗ ಯಾರಿಗೂ ಇದು ಕೊಡಲ್ಲ. ಏನೋ ಒಂದು FIR ಆಗಬೇಕು, FIR ಆದ್ಮೇಲೆ ತನಿಖೆ ಮಾಡಿ ತನಿಖೆ ಮುಖಾಂತರ ಸಿಗಲಿ.
ಹೌದು
ಒಬ್ಬ ಜನಪ್ರತಿನಿಧಿ ಅಂತೇಳಿ ಕೊಡಯ್ಯ ಅಂತೇಳಿ ಕೊಡ್ಲಿಕ್ಕಿರೋದಂತ ಅಲ್ಲ, ಸರ್ಕಾರದ ಆಸ್ತಿ ಅಲ್ಲ. ಹಂಗಾರೆ ಒಂದು ಮುಖ್ಯಮಂತ್ರಿಗೆಲ್ಲ ಏನು ಬೇಕಾದ್ರೆ ಮಾಡ್ಬೋದಿತ್ತಲ್ಲ,
ಹೌದು ಹೌದು,
ಅದೆಲ್ಲ ಇವ ಕೇಳುವಾಗ ಕೊಡ್ಲಿಕ್ಕಿರುವಂಥದ್ದಲ್ಲ ಅದು. ಅದಕ್ಕೋಸ್ಕರ ಒಂದಿಷ್ಟು ವೆಯ್ಟ್ ಮಾಡಿ, ಆದಷ್ಟು ಬೇಗನೆ ಆಗುತ್ತೆ ತನಿಖೆ ಪ್ರಾರಂಭ ಆಗೇ ಆಗುತ್ತೆ. ಆವತ್ತು ದಿನ ಅವರ ಸ್ಟೇಟ್ಮೆಂಟ್ ಇದೆಯಲ್ಲ, ಅದೊಂದೇ ಸಾಕು ನಮ್ಮ ಜನರಿಗೆ. ಇವಾಗ ಈ ಪ್ರಭಾವಿ ಈ ಅತ್ಯಾಚಾರಿಗಳನ್ನು ಯಾವ ರೀತಿ ರಕ್ಷಣೆ ಮಾಡ್ತಾ ಇದ್ದಾರಂತ, ಈ ಅತ್ಯಾಚಾರ ಆಗಿರೋದು ಹೌದಾ ಅಲ್ವಾ ಅಂತ ಆವತ್ತು ನಾವು ಈಗ ಕೊಡ್ತಾ ಇದೀವಲ್ಲ ಒಂದೊಂದು ಮಾಹಿತಿಯನ್ನು, ಅದು ಸತ್ಯ ಹೌದಾ ಸುಳ್ಳ ಅಂತ ಆವತ್ತು ಡಿಸೈಡ್ ಮಾಡ್ತಾರೆ ಅವರು. ಅಲ್ಲವರು ಸ್ವಲ್ಪ ವೆಯ್ಟ್ ಮಾಡೋಣ, ಅದನ್ನೇ ಹೇಳೋ ಅಣ್ಣಪ್ಪ ಸ್ವಾಮಿ ಸ್ವಲ್ಪ ವೆಯ್ಟ್ ಮಾಡಿ, ನಾವು ಬರ್ತಾ ಇದ್ದೀವಿ, ನಿಮ್ಮೊಟ್ಟಿಗೆ ಇದ್ದೀವಿ, ನಮ್ಮನ್ನೆಲ್ಲ ಸ್ವಲ್ಪ ಕಟ್ಟಿ ಹಾಕಿದ್ದೀವಿ ಇಲ್ಲಿ, ನಾನು ಎಷ್ಟೇ ದೊಡ್ಡ ದೇವರನ್ನು ಕಟ್ಟಿ ಹಾಕ್ತಾ ಇದ್ದೆ, ದುಷ್ಟಶಕ್ತಿಗಳು ಸೇರಿ ಕಟ್ಟಿಸಿ ಹಾಕಿ ಆಯಿತು.
ಅಷ್ಟೇ.
ನಿಮ್ಮೆಲ್ಲ ಪ್ರಾರ್ಥನೆಯಿಂದ ಊರ ಇಡೀ ದೇಶದ ಜನರ ಪೂಜೆಯಿಂದಾಗಿ ನಾವು ನಿಮ್ಮೊಟ್ಟಿಗೆ ಇದ್ದೀವಿ. ಇವಾಗ ಸ್ವಲ್ಪ ವೆಯ್ಟ್ ಮಾಡಿ ಅಂತ ಹೇಳ್ತಾ ಇದ್ದಾರೆ. ಇನ್ನೊಂದು ಸ್ವಲ್ಪ ಕ್ಲಿಯರ್ ಮಾಡಲಿಕ್ಕಿಲ್ಲ, ಕ್ಲಿಯರ್ ಮಾಡಿ ಎಲ್ಲ ನಿಮ್ಮೊಟ್ಟಿಗೆ ಇರ್ತೀವಿ. ಆವಾಗ ನಿಮಗೆ ಸತ್ಯ ಸತ್ಯ ಗೊತ್ತಾಗುತ್ತೆ. ಅದಕ್ಕೆ ವೆಯ್ಟ್ ಮಾಡ್ತಾ ಇದ್ದೀವಿ ನಾವು.
ಆಮೇಲೆ ಇನ್ನೊಂದು ಕಡೆ ಮಾತಾಡ್ತಾ ಅದೇನೋ ಮಹೇಶ್ ಶೆಟ್ಟಿ ತಿಮರೋಡಿ ಅವ್ರಿಗೆ ಬೈತಾನೆ, ಅವನು ಸಾಯೋದು ನೇತ್ರಾವತಿನಲ್ಲಿ ಅಂತಾನೆ. ಸರ್, ಒಬ್ಬನ ಸಾವನ್ನು ಅಷ್ಟೊಂದು ಸಂಭ್ರಮಿಸ್ಬೇಕಾ ಸರ್ ಇವರೆಲ್ಲ?
ಅವ ಸಾಯೋದು, ಇವ ಸಾಯೋದು, ಅವರು ಸಾಯೋದಲ್ಲ.
ಹಾಂ, ಅಲ್ಲ, ಅದೊಂದು ಆಡುವಂಥ ಮಾತುಗಳ ಸರ್ ಅವೆಲ್ಲ.
ಅಲ್ಲ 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 ಅಲ್ಲ, ಸಾಯಲಿಕ್ಕೆ ಆದ ಅದಕ್ಕೋಸ್ಕರ ಅಲ್ಲೇ ಬಂದು ಸಾಯ್ತಾನೆ ಇವಾಗ, ಇಲ್ಲ ಅವರೇ ಸಾಯಿಸ್ತಾರೆ ಇವರನ್ನು.
ಯಾರ ಸಾವು ಎಲ್ಲಿ ಅಂತ ಅದೆಲ್ಲ ಅದು ಮೊದಲೇ ನಿರ್ಧಾರ ಆಗಿರುತ್ತೆ, ಅದು ಯಾರಿಗೂ ಗೊತ್ತಿರಲ್ಲ.
ಸಾವಂತ ಹೇಳಲಿಕ್ಕೋಸ್ಕರ
ಅದು ಯಾರ ಸಾವು ಎಲ್ಲಿ ಅಂತ ಯಾರು ಗೊತ್ತಿರುತ್ತಾ ಅದು?
ಅಲ್ಲ. ಅದಕ್ಕೆ ತಾನೇ ಇವಾಗ ಒಬ್ಬರಿಗೆ ಇಂಥವರೆಲ್ಲ ಸೇರಿ ಆಗಿರ್ಬೋದು ಸಾಯಿಸಲಿಕ್ಕೆ ಮಲಗಿಸಿರೋದೊಬ್ಬ ಪಾಪ ಅಮಾಯಕನನ್ನು.
ಏನೊಂದು ಜವಾಬ್ದಾರಿ ಸ್ಥಾನದಲ್ಲಿ ಕೂತ್ಕೊಂಡು ಒಂದು ಈ ರೀತಿ ಎಲ್ಲ ಮಾತಾಡೋದ?
ನಿಮ್ಮ ಯಾರು ಸ್ವಾಮಿ ಇವರು, ಯಾವ ಜವಾಬ್ದಾರಿ ಸ್ಥಾನದಲ್ಲಿ ಕೂತಿರೋದು? ಅಂತ ಮಾತು ಉಪಯೋಗಿಸಬಾರ್ದು. ಆ ಮಾತಿಗೆ ಅರ್ಥ ಇಲ್ಲ ಇಂಥವ್ರನ್ನೆಲ್ಲ ಆ ಥರ ಮಾತಲ್ಲಿ ಹೇಳಿದರೆ. ಇವ್ರು ಮಾತಾಡುವ ಮಾತಾಯಿದಾನಲ್ಲ, ಏನು ಎಷ್ಟು ಅಯ್ಯೋ ಜನರಿಗೆ ಹಂಗೆ ಎಲ್ಲ ಹೇಳಿ ಕೊಟ್ಟಾಯ್ತು, ಇನ್ನು ಕ್ಲಿಯರ್ ಆಯ್ತು ಇನ್ನು ಅಂತ ಇವನು ಎಣಿಸಿದ.
ಹೌದು
ಆವತ್ತು ನನಗೂ ತುಂಬ ಕಾಲ್ ಬಂತು ರಾತ್ರಿ 2-3 ಗಂಟೆ ನಿದ್ದೆ ಇರಲಿಲ್ಲ. ಆಯ್ತಾನೆ ಏನು ಸೈಲೆಂಟ್ ಆಗಿದ್ದೆ, ಮಾತಾಡಲಿಲ್ಲ. ಇವಾಗ ಕೊಡ್ತಾ ಇದ್ದೀವಲ್ಲ, ನೋಡ್ತಾ ಇದ್ದೀವಲ್ಲ ಕೊಡೋದು ಹೆಂಗೆ ಅಂತ.
ಹೌದು ಹೌದು
ಇವರೆಲ್ಲ ಬೊಗಲಗಳಿಗೆ ಬಾಯಲ್ಲಿ ಬೈಲಿಕ್ಕಿರುವವರಲ್ಲ ನಾವು. ನಮಗೊಂದು ಗೌರವ ಇದೆ, ಸಮಾಜ ಜಾಸ್ತಿ ಗೌರವವನ್ನು ಉಳಿಸ್ತಾ ಇದ್ದೀವಿ. ಆ ಗೌರವದ ಮೇಲೆ ನಿಂತು ನಾವು ನಮ್ಮ ಸೇವೆ, ನಮ್ಮ ಹೋರಾಟವನ್ನು ಮಾಡ್ತಾ ಇದ್ದೀವಿ. ಇವರ ಏನೋ ಒಂದು ದೊಡ್ಡ ಮೀಡಿಯಾ ಇದೆ ಅಂತ ಬಿಟ್ಟು ಮೀಡಿಯಾದಲ್ಲಿ ಕೂತು ಬೊಗಳಿದ್ರೆ ಎಲ್ಲ ಕೇಳಲ್ಲ. ಇವಾಗ ಜನರಿಗೆ ಗೊತ್ತಾಯಿತು, ಸಾಕಲ್ಲ. ಇವರು TRP ಯಾವ ಮಟ್ಟಕ್ಕೆ ಹೋಯಿತು, ಎಲ್ಲಿ ಹೋಗಿದೆ ಇವಾಗ?
ಹೌದು ಹೌದು.
ನೋಡಿ ಅವ್ರ ಪೇಜಲ್ಲೇ ಏನಂತ ಇದು ನೋಡಿ, ಒಂದು ಸಾರಿ ಹಾಕಿದರೆ ಎಷ್ಟು ಜನ ನೋಡ್ತಾ ಇದ್ದಾರಂತೆ. 2 ದಿನ ಆದರೂ 600 ಜನ ಸೇರ್ತಾ ಇಲ್ಲ.
ಹ್ಞೂ ಹೌದು ಹೌದು
ಅದೇ ನಮ್ಮ ಸೌಜನ್ಯ ಹೋರಾಟದ ಪೇಜ್ ಎಲ್ಲಾದರೆ ಇದು ಯೂಟ್ಯೂಬಲ್ಲಿ ನೋಡಿ ಎಷ್ಟು ಫಾಸ್ಟಾಗಿ 2 ದಿನಕ್ಕೆ ಎಷ್ಟು ಸಾವಿರ ಜನ ನೋಡ್ತಾ ಇದ್ದಾರಂತ, ಅದನ್ನು ನೋಡ್ಕೊಂಡು ಹೇಳಿ.
ಹೌದು ಹೌದು.
ಅದಕ್ಕೋಸ್ಕರ ಹೌದು ಸರಿ, ಇವಾಗ ಒಂದು ವಿಷಯ ಮಾಡಲಿ, ಇವರು ತಾಕತ್ತಿದ್ರೆ ಬರಲಿ, ಪುಣ್ಯಕ್ಷೇತ್ರ ಕರೀರಿ, ಯಾವುದೋ ಹೆಸರು ಕೇಳಿದ್ರಂಥ ಶಕ್ತಿ ಇರುವಂಥ ಪುಣ್ಯಕ್ಷೇತ್ರ ಕರೀರಿ.
40-50 ಸಾವಿರ ರೀಚ್ ಆಗುತ್ತೆ. ಹ್ಞೂ
ಅದು ಕ್ರಿಶ್ಚಿಯನ್ ಸಮುದಾಯ ಆಗ್ಬೋದು, ಮುಸ್ಲಿಂ ಸಮುದಾಯ, ಹಿಂದೂ ಸಮುದಾಯ, ಎಲ್ಲಿ ಸತ್ಯ ಇದೆ ಅಲ್ಲಿ ಕರೀ. ನಾನು ಬಂದು ಹೇಳ್ತೀನಿ, ಅವ ಅಲ್ಲಿ ಇದ್ದ, ಅವನು ಸೇರಿ ಅತ್ಯಾಚಾರ ಮಾಡ್ರೆ ನಾನು ಹೇಳ್ತೀನಿ. ತಾಕತ್ತಿದೆಯಾ? ಆ ತಾಕತ್ತಿದ್ದರೆ ಸ್ವೀಕರಿಸಿ. ಪ್ರತಿಯೊಬ್ಬರಿಗೆ ಆಗ್ತಾಯಿದ್ದೀನಿ, ಅಲ್ಲಿರುವಂಥ ಪ್ರಭಾವಿ ವ್ಯಕ್ತಿ ಎಲ್ಲರಿಗೂ ಆಗ್ತಾಯಿದ್ದೀನಿ. ತಾಕತ್ತೆ ಸ್ವೀಕರಿಸಿ. ನಾವು ಸುಮ್ಮನೆ ಹೊರಟಿಲ್ಲ ಸ್ವಾಮಿ ಇದಕ್ಕೆ. ನಾವು ಮುಂಚೆ ಹೊರಡೋ ಮುಂಚೆನೇ ಎಲ್ಲ ಏಕೆ ನೀವು ಇಷ್ಟೆಲ್ಲ ಹೋರಾಟ ಮಾಡ್ತಾ ಇದ್ದೀರಲ್ಲ, ನೀವೇಕೆ ಸೌಜನ್ಯ ವಿಷಯಕ್ಕೆ ಬರ್ತಾ ಇಲ್ಲ ಅಂತ. ನಮ್ಮ ಡ್ಯೂಟಿ ನಾವು ಮಾಡ್ತಲೇ ಇದ್ದೆ, ನಾವು ನಮ್ಮ ಸೈಲೆಂಟಾಗಿ ಮಾಡ್ತಾಯಿದ್ದೆ. ಮತ್ತು ಇವರೆಲ್ಲ ಥರ ಯಾರ್ದು ಎಂಜಲು ಕಾಸು 1 ರೂಪಾಯಿ ಹಿಂದಿನ ತನಕ 1 ರೂಪಾಯಿ ಇಸ್ಕೊಂಡಿಲ್ಲ. ದುಡಿತಾ ಇದ್ದೀನಿ, ದುಡಿದು ಒಂದು ಪಾಲು ಹಾಕಿಬಿಟ್ಟು ಅದರಲ್ಲಿ ಸೇವೆ ಮಾಡ್ತಾ ಇದ್ದೀನಿ. ನಮ್ಮ ದೇಶ ಎಂಬ ಚಿಂತೆಯಿಂದ ಭ್ರಷ್ಟನ್ನು ಸದೆ ಬಡಿಯುವ ಕೆಲಸ ಮಾಡ್ತಾ ಇದ್ದೀನಿ. ಅಂದು ಇಂದು ಮಾಡ್ತಾ ಇದ್ದೀವಿ, ಭೂಮಿಯಲ್ಲಿ ಇರುವ ತನಕ ಮಾಡ್ತೀವಿ. ಮತ್ತು ಇಂಥ ದುಷ್ಟಶಕ್ತಿಗಳಿಂದೆಲ್ಲ ತೆಗೆದುಬಿಟ್ಟು ನಾವು ಅದಕ್ಕೂ ತಲೆ ಕೆಡಿಸಲ್ಲ, ಎಲ್ಲದಕ್ಕೂ ತಯಾರಾಗಿ ನಾವು ಬಂದಿರೋದು. ಇವರಿಗೆ ಭಯ ಬಿದ್ದು ಬಿದ್ದಿಲ್ಲ. ಸತ್ಯಾಸತ್ಯ ಘಟನೆಯನ್ನು ಇಂದಿನ ತನಕ ಜನಕ್ಕೆ ತಿಳಿಸ್ತಾ ಇದ್ದೀನಿ. ಆ ಮಹೇಶನ್ನ ತಿಮರೋಡಿ ಅವನೊಟ್ಟಿಗೆ ಕೈ ಜೋಡಿಸ್ಕೊಂಡಿದ್ದೀನಿ.
ಅವರೇನು 100ಕ್ಕೆ 100 ಒಂದೊಂದು ಮಾತು ಸತ್ಯ. ನಾವಿವತ್ತು ನಮ್ಮ ಹೋರಾಟಗಾರರು ಒಂದೊಂದು ಹೆಜ್ಜೆ ಇಟ್ಟರು ಅದು ಚಿನ್ನ ವಜ್ರ ಆಗ್ತಾ ಇದೆ. ಆದರೂ ಇವರು ಇಡ್ತಾ ಇರೋದು, ಇವರ ಮಂಜುನಾಥ ಅಣ್ಣಪ್ಪ ಸ್ವಾಮಿ ಹೆಸರೇ ಹೇಳ್ತಾ ಇದಾರಲ್ಲ, ಪ್ರತಿಯೊಂದು ಹೋಗಿ ಅಲ್ಲಕ್ಕೆ ತಾನೇ ಬೀಳ್ತಾ ಇರೋದು.
ಹೌದು.
ಎಲ್ಲಾದರೂ ಒಂದು ಸ್ಟೆಪ್ ಅವ್ರ ಮೇಲೆ ಕೆತ್ತಲಿಕ್ಕೆ ಆಯಿತಾ? ಎಲ್ಲಿ ಆದ್ರು ಸ್ವಾಮಿ? ಇಷ್ಟೋ ಇದ್ರಲ್ಲ ಫೇಸ್ಬುಕ್ ಜಾಲತಾಣದಲ್ಲಿ ಕಮೆಂಟ್ ಹೊಡೆಯೋರು ಇದ್ರಲ್ಲ, ಎಲ್ಲೋದ್ರು ಸ್ವಾಮಿ?
ಹೌದು.
ಇವಾಗ ಗೊತ್ತಾಯ್ತಲ್ಲ, ಇವಾಗೆಲ್ಲ ತಾಯಂದಿರಿಗೆಲ್ಲ ಗೊತ್ತಾಯಿತು ಇವರೆಲ್ಲ ಮಾಡಿರೋದು ಇಷ್ಟೇ ಅಂತ. ಎಷ್ಟು ಜನ ಒಂದಿನ ಬಂದು ಕೂತಿ ಫೋನ್ ಮಾಡ್ತೀವಿ, ಎಷ್ಟು ಜನ ಫೋನ್ ಮಾಡ್ತಾರೆ ಕೇಳಿ. ಅಲ್ಲೇ ಆ ಇದ್ದಾನಲ್ಲ ಅತ್ಯಾಚಾರಿ ದೊಡ್ಡ ಪ್ರಭಾವಿ ವ್ಯಕ್ತಿಗಳಲ್ಲ, ಉಳಿದ ಇವಾಗ ಯಾವುದೇ ಸಮುದಾಯ ಹೋಗಲಿ, ಅವರ ಸಮುದಾಯರು ಬಂದರೆ ಮಾತ್ರ ಅವ್ರಿಗೆ ಗೌರವ, ಉಳಿದ ಸಮುದಾಯರು ಹೋಗಲಿ ಬಾರಲ್ಲಿ ಹೋಗಲಿ ಅಲ್ಲ ಅಂತ ಬೇರೆ ಏನೋ ಕರೀಲಿ, ಎಷ್ಟೇ ಪ್ರಾಯ ಇರಲಿ, ದಾನಿ ತುಳಿದು ದಾನಿ ಎಂಬೆ ಈ ಥರ ಕೇಳೋದು ದೊಡ್ಡವರಿಗೂ.
ಹ್ಞೂ ಹ್ಞೂ
ಅದು ಕೇಳಿಸ್ಕೊಳ್ಳಿಕ್ಕೆ ಇಂಥವರು ಅದಕ್ಕೆ ಊಹಿಸ್ಕೊಳ್ತಾ ಇದ್ದಾರೆ, ನಾಯಿ ಕಚ್ಚಡ ಅಂತ ಅಲ್ಲಲ್ಲ ಅಲ್ವಾ, ಊಹಿಸ್ಕೊಳ್ತಾರೆ.
ಹ್ಞೂ ಹೌದು ಹೌದು ಹೌದು.
ಇನ್ನು ಅದು ಎಲ್ಲ ಮಂಜುನಾಥ ಮಾಡಿಸ್ತಾ ಇರೋದು, ನಾವು ಮಾಡೋದಲ್ಲ, ಎಲ್ಲ ಸ್ವಾಮಿಯ ದಯೆ ಮಾಡ್ತಾ ಇದ್ದಾರೆ, ಮಾಡಿಸ್ತಾರೆ ಸ್ವಾಮಿ. ಎಲ್ಲರೂ ತುಂಬ ಜನಕ್ಕೆ ಅಲ್ಲಪ್ಪ ಸ್ವಾಮಿ, ಮಂಜುನಾಥ ಸ್ವಾಮಿ ಇದು ಏನಿದು ಏನಿದು ಅಂತ. ಹೌದು, ಅವ್ರನ್ನೂ ಕಟ್ಟಿ ಹಾಕಿದ್ದಾರೆ, ಅದಕ್ಕೊಂದು ಶಕ್ತಿ ಇದೆ, ಅದನ್ನೆಲ್ಲ ಕಟ್ಟಿ ಹಾಕಿ ಇವರು ಕೆಲಸ ಮಾಡಿಸ್ತಾ ಇರೋದು. ಇವರ ಭೂತನೇಮ ಆದ ನಂತರ ಒಂದು ಇದನ್ನು ಹೇಳ್ತಾಯಿದ್ರು, ಅಲ್ಲ ಏನಾಗ್ತಾ ಇದೆಯಲ್ಲ ಅಂತ.
ಹ್ಞೂ
ಅದನ್ನು ಹೇಳೋದಕ್ಕೆ ಅಲ್ಲಿ ಪ್ರಭಾವಿ ವ್ಯಕ್ತಿಗಳು ಪಾಪ ಅವರಿಗೆ ಹೊಡೆದಿದ್ದಾರೆ, ಮನೆ ಕರೆಸಿ ಹೊಡೆದಿದ್ದಾರೆ.
ಹ್ಞೂ ಹ್ಞೂ ಹಾಂ ಹಾಂ ಹಾಂ.
ಹಾಂ
ಅಂದರೆ ಈ ದೈವ ನರ್ತಕನಿಗೆ.
ಹೌದು, ಹಾಂ ನೀನಾಗಿ ಹೇಳಿರ್ದ ನೀನು ಹೇಳಿಸಿರ್ದ ಅಂತ ಕೇಳಿ.
ಹ್ಞೂ ಹ್ಞೂ. ಓಹೋ ಹೋ ಹೋ ಹೋ, ಆ ಮಟ್ಟಕ್ಕೆ ಇಳಿದಿದ್ದಾರೆ.
ಹಾಂ ಆ ಮಟ್ಟ ಅದಕ್ಕೆ ತಾನೇ ಇಷ್ಟೇ ಇವಾಗ ಸಿಗ್ತಾ ಇರೋದು, ದೇವ್ರು ಕೊಡ್ತಾ ಇರೋದು, ಅದಕ್ಕೇ ದೇವರು ಕೊಡ್ತಾ ಇರೋದು. ಒಂದಲ್ಲ ಎರಡಲ್ಲ ಇವರು ಮಾಡಿರೋದು. ಇವೆಲ್ಲ ಮುಂದೆ ಬಂದಿದ್ದಾರೆ ಸಾಕು.
ಇದು ಯಾವಾಗ ನಡೆದಿರೋ ಸರ್ ಇದು?
ಇದರೆಲ್ಲ ಸ್ವಲ್ಪ ವರ್ಷ ಆಗಿದೆ,
ಹಾಂ ಹಾಂ.
ಯಾರಿಗೆ ಮಾತಾಡಲಿಕ್ಕೆ ಆಗ್ತಾ ಇರಲಿಲ್ಲ, ಏನು ಸುದ್ದಿಯವರ ಸುದ್ದಿ ಎತ್ತಲಿಕ್ಕೆ. ಇವಾಗ ಧೈರ್ಯ ಮಾಡಿ ಮುಂದೆ ಬರ್ತಾ ಇದ್ದಾರೆ, ಅದೇ ನಮಗೆ ತುಂಬ ಸಂತೋಷ ವಿಷಯ.
ಹೌದು
ಪ್ರತಿಯೊಬ್ಬರು ಮುಂದೆ ಬಂದಿದ್ದಾರೆ. ಇವಾಯ್ತು, ಅವ್ರ ಕತೆ ಮುಗೀತು. ಇವಾಗ ಇನ್ನು ನೀವು ಉಳಿದ ಕೆಲಸವನ್ನು ಆ ಮಂಜುನಾಥ ಸ್ವಾಮಿ, ಅಣ್ಣ ಸ್ವಾಮಿ ನೆರವೇರಿಸಿ, ಯಾರು ದೇವಸ್ಥಾನ ನಡೆಸಬೇಕು, ಯಾರು ಕಮಿಟಿಯನ್ನು ನಡೆಸಬೇಕು, ಇದು ಹಿಂದೂ ದೇವಸ್ಥಾನ ಉಳಿಬೇಕಾ ಬೇಡವಾ ಅಂತ ಅವರೇ ತೀರ್ಮಾನ ಮಾಡ್ತಾರೆ.
ಹೌದು.
ಇವರು ಹಿಂದೂ ದೇವರನ್ನಿಟ್ಟು ಪೂಜೆ ಮಾಡುತ್ತಾ ಹಿಂದೂ ಭಕ್ತರ ದುಡ್ಡಲ್ಲಿ ಎಂಜಾಯ್ ಮಾಡ್ತಾ ಇದ್ದಾರೆ. ಇವರ ಎಂಜಾಯ್ ದುಡ್ಡು ಮಾತ್ರ ಅಲ್ಲ ಬೇಕಾಗಿರೋದು, ಇವ್ರು ಬೇಕು ಹೆಣ್ಣು, ಮೇಯ್ನಾಗಿ ಬೇಕಾದ್ರೆ ಹೆಣ್ಣು ಬೇಕಾಗಿರೋದು. ಅದು ಯಾರೇ ಆಗಲಿ ಎಂಥವರೇ ಆಗಲಿ. ಆಗ್ತೀನಿ. ಇನ್ನೊಂದು ವೀಡಿಯೋ ನಾನು ಮಾಡಿಸ ವೀಡಿಯೋ ಅಲ್ಲ, ಇವಾಗ ಕಾಲಿಗೆ ತಗೊಳ್ತೀನಿ. ಒಂದು ಇಬ್ಬರು ಇದ್ದಾರೆ ಅವರೊಟ್ಟಿಗೆ ಬಂದವರು ಕಾಣೆಯಾಗಿರೋ ವಿಷಯವನ್ನು ಹೇಳ್ತಾರೆ.
ಹ್ಞೂ ಹ್ಞೂ ಹ್ಞೂ.
ಹೆಣ್ಣು ಮಕ್ಕಳು ಅಲ್ಲಿ ಹೋದವರು ಯಾರು ಬಂದಿಲ್ಲ. ಮತ್ತು ಅವ ಇದ್ದಾನಲ್ಲ ಸುಸುಕುಮಾರ, ಮೆಂಟಲ್ ಅಂತ ಹೇಳ್ಬೋದು.
ಹೌದು.
ಅವನೇ ಹೆಣ್ಣು ಮಕ್ಕಳ ಕೊಲೆ ಮಾಡೋದಲ್ಲ ಅವನೇ.
ನಾನು ಮಾಡಲಿ, ಇವತ್ತು ಬೇಕಾದ್ರೆ ಕೇಸ್ ಮಾಡಲಿ, ನನ್ನ ಮೇಲೆ ಕೇಸ್ ಮಾಡಲಿ. ಇವತ್ತು ಹೋಗಿ ಸಾಕ್ಷ್ಯವನ್ನು ಕರ್ಕೊಂಡು ಬರ್ತೀವಿ, ಇವತ್ತು ಅವನ ಮೇಲೆ ತಿರ್ಗಾ ಮಾಡ್ತೀವಿ. ಇವತ್ತು ಹೋಗಿ ಮಾಡಲಿ ಅವ, ನನ್ನ ಮೇಲೆ ಮಾಡಲಿ, ನಾನು ಈ ಥರ ಹೇಳ್ದೇನೆ ಅಂತಲೇ ಮಾಡಲಿ ಅವ. ಉಳಿದ ಕೆಲಸ ಆಮೇಲೆ ನೋಡ್ತೀವಿ ನಾವು. ಆ ಮೆಂಟಲಿ ಅವ. ಅಲ್ಲಿಂದಲೂ ಅವನು ಅದೇ ಥರ ತಾನೆ. ಅವನ ಹೆಂಡತಿಯನ್ನು ಇಟ್ಟು ಅಯ್ಯೋ ನಾನು ಮಸಾಜ್ ಮಾಡ್ತಾ ಇರೋದು, ನಾನು ನೋಡ್ತಾ ಇರೋದು, ಹಾಸ್ಪಿಟ್ಲಿಗೆ ಕರ್ಕೊಂಡು ಅವರ ಅಪ್ಪನನ್ನು ಅಮ್ಮನ್ನು ಹಾಸ್ಪಿಟ್ಲ್ ಏನೋ ಕರ್ಕೊಂಡು ಹೋಗ್ತಾರೋ, ಇವರಿಗೇನ ಇವರು ಯಾರಿಲ್ಲ ಅಂತೇಳಿ ನಾನು ಮದುವೆ ಆಗಿದೆ ಅಂತ ಯಾರಿಗೆ ಹೇಳ್ತಾ ಇದ್ದಾನೆ ಇವನ ಯೋಗ್ಯತೆಗೆ. ಇವತ್ತು ಮಾಧ್ಯಮದಲ್ಲಿ ಕೂತು ಮಾತಾಡೋ ಹೊತ್ತು ನನಗೆಲ್ಲ ಮಾಹಿತಿ ಬಂತು ಇವನ ಬುದ್ಧಿ ಏನಂತ. ಇವನ ಹೋಗಿ ಅತ್ಯಾಚಾರ ಮಾಡಿ ಲಾಸ್ಟಿಗೆ ಕಟ್ಟಿಕೊಟ್ಟಿರೋದು. ಲಾಸ್ಟ್ ಇವಾಗ ಸುಶಕುಮಾರನ ಮಿಸ ಆ ತಂಗಿ ಅವ್ರನ್ನ ಅವ್ರ ಅಕ್ಕ ಕರ್ಕೊಂಡು ಹೋಗಿದ್ದಾರೆ.
ಹ್ಞೂ ಹೌದು, ಮನೆ.
ಅವರು ನೋಡ್ತಾ ಇದ್ದಾರೆ, ನೋಡಿದಿರಲ್ಲ.
ಹ್ಞೂ ಹೌದು,
ಇವನ ಹಣಬರೇನಿದು ಸೈಕೋ ಅಂತ ಹೇಳ್ತೀವಲ್ಲ ಅವನಿಗೆ, ಸೈಕೋವ.
ಸೈಕೋನೆ ಸೈಕೋ ನೀನೇ. ಹೌದು.
ಅಲ್ಲಿ ರಾತ್ರಿ 12 ಗಂಟೆಗೆ ಏನಾದರೂ ಅಲ್ಲಿಂದ ಬಂದರೆ ಸಾಕು, ಒಂದು ಬಾಡಿ ಆಯಿತು, ಮುಗೀತಂತೆ ಲೆಕ್ಕ, ಎಲ್ಲ ಒಂದಾಗಿದೆ ಅಂತ. ಅದಕ್ಕೆ ದೇವರು ಕೊಟ್ಟೆ ಕೊಡೋದು ಸ್ವಲ್ಪ ಟೈಮ್ ಎಲ್ಲರೂ ವೆಯ್ಟ್ ಮಾಡಿ. ನಮ್ಮ ಕರ್ನಾಟಕ ರಾಜ್ಯದ ಸೌಜನ್ಯ ಹೋರಾಟಗಾರರು ಪ್ರತಿಯೊಬ್ಬರು ಒಂದಿಷ್ಟು ದಿನ ವೆಯ್ಟ್ ಮಾಡಿ, ಸತ್ಯ ಸತ್ಯ ನಮ್ಮ ಹೋರಾಟಗಾರರು, ನಮ್ಮ ನಾಡಿನಾದ್ಯಂತ ಇರುವ ದೇವತೆಗಳು, ಆ ಮಂಜುನಾಥ ಸ್ವಾಮಿ ಸೌಜನ್ಯ ತಂದು ನಿಮ್ಮ ಮುಂದೆ ನಿಲ್ಲಿಸೇ ನಿಲ್ಲಿಸ್ತಾರೆ. ಒಂದಲ್ಲ ಒಂದು ದಿನ. ಇನ್ನೊಂದು ಕಲ್ಯಾಣ ಬೀಳಲಿಕ್ಕಿರೋದು, ಬಿದ್ದರೆ ಮುಗೀತು.